ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ನಾನು ನಿಮಗೆ ಶಾಲೆಯಲ್ಲಿ ನಡೆಯುವಂತಹ ಕತೆ ಹೇಳುವ ಸ್ಪರ್ಧೆ, ಕತೆ ಹೇಳುವ ಸ್ಪರ್ಧೆಯಲ್ಲಿ ಕಥೆಯನ್ನ ಯಾವ ರೀತಿಯಾಗಿ ನೀವು ಪ್ರಸ್ತುತಪಡಿಸಬೇಕು ಅನ್ನೋದನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಕತೆ ಅಂದ ತಕ್ಷಣ ನಾವು ಯಾವ ರೀತಿಯಾಗಿ ಒಂದು ಕತೆ ಹೇಳಬೇಕಾದ್ರೆ ಯಾವೆಲ್ಲ ಅಂಶಗಳನ್ನ ನಾವು ಗಮನ ಇಟ್ಟು ಕಥೆಯನ್ನ ಹೇಳಬೇಕಾಗುತ್ತೆ ಅಂದ್ರೆ, ಫಸ್ಟ್ ಮೇಯ್ನ್ ಆಗಿ ನಾವು ಮಾಡಬೇಕಾಗಿರೋದು ವಾಯ್ಸ್ ಮಾಡ್ಯುಲೇಷನ್. ಅಂದ್ರೆ ನಮ್ಮ ಧ್ವನಿಯ ಏರಿಳಿತ ಕರೆಕ್ಟಾಗಿ ಇರಬೇಕು. ಧ್ವನಿಯ ಎಲ್ಲಿ ನಾವು ರೈಸ್ ಮಾಡಬೇಕು, ಎಲ್ಲಿ ನಾವು ಕಡಿಮೆ ವಾಯ್ಸನ್ನು ಯೂಸ್ ಮಾಡಬೇಕು, ಇದು ಚೆನ್ನಾಗಿ ಗೊತ್ತಿರಬೇಕು. ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ, ನಿಮ್ಮ ಒಂದು ಭಾಷೆ ಏನಿರುತ್ತೆ ಅದರಲ್ಲಿ ಅಲ್ಪ ಪ್ರಾಣ, ಮಹಾಪ್ರಾಣ, ಆ ಅಕ್ಷರಗಳನ್ನ ಉಚ್ಚಾರಣಬದ್ಧವಾಗಿ ಉಚ್ಚಾರಣೆ ಮಾಡಬೇಕು. ಇದು ಎರಡನೇ ಅಂಶ. ಇನ್ನು ನೆಕ್ಸ್ಟ್ ಮೂರನೇದು, ಕತೆ ಹೇಳುವಾಗ ನೀವು ಮೇಯ್ನ್ ಆಗಿ ಗಮನಿಸಬೇಕಾಗಿರೋದು ನಿಮ್ಮ ಒಂದು ಆತ್ಮವಿಶ್ವಾಸ. ನಗುಮುಖದೊಂದಿಗೆ ವಾಯ್ಸ್ ಮಾಡ್ಯುಲೇಷನ್ನಿಂದ ಅರ್ಥಪೂರ್ಣವಾಗಿ ಹಾಗೇನೆ ಉಚ್ಚಾರಣಬದ್ಧವಾಗಿ ನೀವು ಕಥೆಯನ್ನ ಹೇಳಬೇಕು. ಬನ್ನಿ ಮಕ್ಕಳೇ, ಇವತ್ತಿನ ದಿನ ಕತೆ ಹೇಳುವಂತಹ ಸ್ಪರ್ಧೆಯಲ್ಲಿ ಕಥೆಯನ್ನ ಯಾವ ರೀತಿಯಾಗಿ ನೀವು ಪ್ರಸ್ತುತ ಪಡಿಸ್ಬೇಕು ಅನ್ನೋದನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಆಯ್ಕೆ ಮಾಡ್ಕೊಂಡಿರುವಂತಹ ಕತೆ ಯಾವುದು ಅಂದ್ರೆ ಭಗೀರಥ. ಭಗೀರಥ ಅನ್ನೋ ಕಥೆಯನ್ನ ನೀವು ಶಾಲೆಯಲ್ಲಿ ಯಾವ ರೀತಿಯಾಗಿ ಪ್ರಸ್ತುತಪಡಿಸಬೇಕು ಕತೆ ಹೇಳುವಂತಹ ಸ್ಪರ್ಧೆಯಲ್ಲಿ ಅನ್ನೋದನ್ನ ನೋಡೋಣ. ಪುರಾಣ ಕಾಲದಲ್ಲಿ ಭಗೀರಥ ಎನ್ನತಕ್ಕಂತಹ ಒಬ್ಬ ದೊರೆ ಇದ್ದನು. ಅವನ 60,000 ತಾತಂದಿರು ಕಪಿಲ ಮುನಿಯ ಕೋಪಕ್ಕೆ ಸಿಕ್ಕಿ ಸುಟ್ಟು ಭಸ್ಮವಾಗಿದ್ದರು. ಅವರಿಗೆ ಸ್ವರ್ಗ ಲಭಿಸಬೇಕು ಅಂತ ಭಗೀರಥನು ಚಿಂತೆ ಮಾಡ್ತಾ ಇರ್ತಾನೆ. ಏನ್ ಮಾಡ್ತಾ ಇರ್ತಾನೆ? ಪುರಾಣ ಕಾಲದಲ್ಲಿ ಭಗೀರಥ ಎಂತಕ್ಕಂತಹ ಒಬ್ಬ ದೊರೆ ಇರ್ತಾನೆ. ಅವನ 60,000 ಜನ ತಾತಂದಿರು ಕಪಿಲ ಮುನಿಯ ಕೋಪಕ್ಕೆ ಸಿಕ್ಕಿ ಸುಟ್ಟು ಭಸ್ಮವಾಗಿದ್ದರು. ಅವರಿಗೆ ಸ್ವರ್ಗ ಲಭಿಸಬೇಕೆಂತ ಹೇಳಿ ಭಗೀರಥನು ಚಿಂತೆ ಮಾಡ್ತಾ ಇರ್ತಾನೆ. ಅದಕ್ಕೆ ದೇವಲೋಕದ ಗಂಗೆಯನ್ನ ಸ್ವರ್ಗದಿಂದ ದೇವಲೋಕದ ಗಂಗೆಯನ್ನ ಭೂಮಿಗೆ ತಂದು ಅವನ ತಾತಂದಿರ ಬೂದಿಯ ಮೇಲೆ ಹರಿಸಬೇಕೆಂದು ಜ್ಞಾನಿಗಳಾದ ಋಷಿಗಳು ಹೇಳ್ತಾರೆ. ದೇವಲೋಕದ ಗಂಗೆಯನ್ನ ಭೂಮಿಗೆ ತರುವುದು ಅಸಾಧ್ಯವಾದಂತಹ ಕೆಲಸ. ಆದರೆ ಭಗೀರಥ ತನ್ನ ನಿರ್ಧಾರದಿಂದ ಎಳ್ಳಷ್ಟು ಹಿಂದೆ ಸರಿಯಲ್ಲ. ಎಷ್ಟೇ ಕಷ್ಟ ಆದರೂ ಕೂಡ ಗಂಗೆಯನ್ನ ಭೂಮಿಗೆ ತಂದೇ ತರುತ್ತೇನೆ ಎಂದು ತಪಸ್ಸಿಗೆ ಕುಳಿತ. ಬಾಯಾರಿಕೆ, ಹಸಿವು, ನಿದ್ರೆ ಮರೆತು ಬಿಸಿಲು, ಮಳೆ, ಬಿರುಗಾಳಿಯನ್ನ ಸಹಿಸಿಕೊಂಡ. ಅನೇಕ ವರ್ಷಗಳ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷಳಾದ ಗಂಗೆ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನ ತಡೆಯುವವರು ಯಾರು ಎಂದಳು ಗಂಗೆ. ಚಿಂತಾಕ್ರಾಂತನಾದ ಭಗೀರಥ ಮತ್ತೆ ತಪಸ್ಸಿಗೆ ಕುಳಿತ. ಆಗ ಅವನಿಗೆ ಬ್ರಹ್ಮದೇವ ಪ್ರತ್ಯಕ್ಷನಾದ. ಭಗೀರಥನ ಪ್ರಾರ್ಥನೆಗೆ ಬ್ರಹ್ಮದೇವನು ಮೆಚ್ಚಿ ಶಿವನನ್ನು ಕುರಿತು ತಪಸ್ಸು ಮಾಡು ಎಂದು ಸಲಹೆ ನೀಡಿದ. ಅದರಂತೆ ಭಗೀರಥ ತಪಸ್ಸನ್ನ ಮುಂದುವರಿಸಿದ. ಅವನ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದ ಶಿವ, ನಿನ್ನ ಧೈರ್ಯ, ಭಕ್ತಿ, ದೃಢ ಸಂಕಲ್ಪವನ್ನ ಮೆಚ್ಚಿದ್ದೇನೆ. ಧುಮ್ಮಿಕ್ಕುವ ಗಂಗೆಯನ್ನ ತಡೆದು ನನ್ನ ಶಿರದಲ್ಲಿ ಧರಿಸುತ್ತೇನೆ. ಗಂಗೆ ನನ್ನ ಶಿರದಿಂದ ಧುಮುಕಿ ಭೂಮಿಗೆ ಇಳಿದು ನಿನ್ನನ್ನು ಹಿಂಬಾಲಿಸುವಳು ಎಂದನು. ಅಂತೆಯೇ ಭೋರ್ಗರೆಯುತ್ತಾ ಧುಮ್ಮಿಕ್ಕಿದ ಗಂಗೆಯನ್ನ ಶಿವನು ಜಟೆಯಲ್ಲಿ ತಡೆದು ಭೂಮಿಗೆ ಹರಿಯಬಿಟ್ಟನು. ಗಂಗೆ ರಭಸದಿಂದ ಹರಿಯುವಾಗ ಜುಹ್ನು ಮಹರ್ಷಿಯ ಆಶ್ರಮ ಕೊಚ್ಚಿಕೊಂಡು ಹೋಯಿತು. ಇದರಂತೆ ಕೋಪಗೊಂಡ ಮಹರ್ಷಿಯು ಗಂಗೆಯನ್ನ ಒಂದೇ ಗುಟಿಗೆಗೆ ಕುಡಿದು ಬಿಟ್ಟನು. ಇಷ್ಟೆಲ್ಲ ಪ್ರಯತ್ನಗಳ ನಂತರವೂ ಗಂಗೆ ಸಿಗಲಿಲ್ಲ. ಆದರೆ ಭಗೀರಥ ಎದೆಗುಂದದೆ ಜಿಹ್ನು ಮಹರ್ಷಿಯನ್ನ ತನ್ನ ಪ್ರಾರ್ಥನೆಯಿಂದ ಮೆಚ್ಚಿಸಿದ. ತನ್ನ ಪಿತೃಗಳ ಸದ್ಗತಿಗಾಗಿ ಭಗೀರಥ ಮಾಡುತ್ತಿರುವ ಪ್ರಯತ್ನವನ್ನ ಮೆಚ್ಚಿ ಮಹರ್ಷಿ ಗಂಗೆಯನ್ನ ತನ್ನ ಕಿವಿಯಿಂದ ಹರಿಯಬಿಟ್ಟನು. ಅಂತೂ ಭಗೀರಥ ಗಂಗೆಯನ್ನ ಭೂಮಿಗೆ ತರಲು ಮಾಡಿದ ಸಾಹಸಕ್ಕೆ ಫಲ ದೊರೆಯಿತು. ಭಗೀರಥನ ಪ್ರಾರ್ಥನೆಯನ್ನ ಮನ್ನಿಸಿ ಹಿಂಬಾಲಿಸಿದ ಗಂಗೆ ಹರಿದು ಅವನ ತಾತಂದಿರ ಬೂದಿಯನ್ನ ತೊಯ್ದಳು. ಅವರಿಗೆ ಸ್ವರ್ಗ ಲಭಿಸಿತು. ಎಷ್ಟೇ ಅಡ್ಡಿ ಆತಂಕಗಳು ಬಂದರೂ ಭಗೀರಥ ಎದೆಗುಂದದೆ ತನ್ನ ದೃಢ ಸಂಕಲ್ಪದಿಂದ ಅಂದುಕೊಂಡ ಕಾರ್ಯ ಸಾಧಿಸಿದ. ಹೀಗೆ ಕಥೆಯನ್ನ ಹೇಳಬೇಕಾದ್ರೆ ತಪ್ಪದೆ ನಿಮ್ಮ ಒಂದು ವಾಯ್ಸ್ ಮಾಡ್ಯುಲೇಷನ್ ಅನ್ನ, ಹಾಗೆ ಮುಖದ ಭಾವನೆಯನ್ನ, ಅಕ್ಷರಗಳ ಉಚ್ಚಾರಣೆಯನ್ನ, ಈ ಎಲ್ಲವನ್ನು ಗಮನ ಇಟ್ಟು ಕಥೆಯನ್ನ ಪ್ರಸ್ತುತಪಡಿಸಬೇಕು. ಇದಾಗಿದೆ ಮಕ್ಕಳೇ, ಕತೆ ಹೇಳುವ ಸ್ಪರ್ಧೆಗಾಗಿ ಭಗೀರಥ ಕಥೆಯನ್ನ ಹೇಳುವ.